ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ ಯದ್ಭದ್ರಂ ತನ್ಮ ಆಸುವ. ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ವಿದ್ವಾಂಸರಿಗೆ, ಸಹೃದಯರಿಗೆ, ವೇದಿಕೆಯ ಮುಂದೆ ಕುಳಿತು ನಮಗೆ ಆಶೀರ್ವಾದ ಮಾಡತಕ್ಕಂತಹ ಸಾಮರ್ಥ್ಯ ಇರತಕ್ಕಂತಹ ಜ್ಯೋತಿಷ, ಧರ್ಮಶಾಸ್ತ್ರ, ಪೌರೋಹಿತ್ಯ ಮೊದಲಾದ ಕರ್ಮಗಳಲ್ಲಿ ನಿಷ್ಣಾತರಾದಂತಹ ಎಲ್ಲ ಹಿರಿಯರಿಗೆ, ಆಗಮಿಸಿರತಕ್ಕಂತಹ ಶ್ರೋತೃವೃಂದಕ್ಕೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿಕೊಳ್ತೇನೆ. ಮುಖ್ಯವಾಗಿ ನಮ್ಮ ಗೋವಿಂದ ಭಟ್ಟರು ನಿರ್ದೇಶಿಸಿದ ವಿಧಾನದಲ್ಲಿ ಒಂದು ಚೌಕಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ. ಅದರ ಶೀರ್ಷಿಕೆಯೇ ಇವತ್ತಿನ ವಿಚಾರ ಮಂಡನೆಗೆ ಸಂಬಂಧಪಟ್ಟಂತಹ ವಿಷಯಗಳೇ ಸ್ವಲ್ಪ ವಿಶಿಷ್ಟವಾಗಿವೆ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಅದಕ್ಕೆ ಅಂತರ್ಗತವಾಗಿ ಸದಾಚಾರ ಮತ್ತು ಆಪದ್ಧರ್ಮ, ಈ ವಿಷಯಗಳು ಇವತ್ತು ಇಲ್ಲಿ ಮಂಡನೆಯಾಗತಕ್ಕಂಥ ವಿಷಯಗಳು. ವಿಷಯಗಳ ಮಂಡನೆ ಅಂತೇಳಿದರೆ ಬಾಯಿಯಲ್ಲಿ ಹೇಳುವುದು. ಸಂಸ್ಕೃತದಲ್ಲಿ ಮಂಡನ ಅನ್ನುವ ಶಬ್ದಕ್ಕೆ ಅಲಂಕರಣ ಅಂತ ಅರ್ಥ. ವಿಷಯವು ಅಲಂಕೃತವಾಗಬೇಕಾದರೆ ವಿಶಿಷ್ಟ ಶಬ್ದರಾಶಿಯಿಂದ ಹೇಳಿದರೆ ಸಾಕಾಗುವುದಿಲ್ಲ. ಆ ವಿಷಯ ನಮ್ಮ ಮನಸ್ಸಿನ ಆಳಕ್ಕೆ ಇಳಿದು ಮನಸ್ಸಿನಲ್ಲಿ ಕುಳಿತಾಗ ಅದು ಅಲಂಕೃತವಾಗ್ತದೆ. ಕುಳಿತುಕೊಳ್ಳುವುದಕ್ಕೆ ಮಂಡನ ಅಂತ ಹೆಸರು. ದಯವಿಟ್ಟು ಎಲ್ಲರೂ ಬಂದು ಆಸನವನ್ನು ಅಲಂಕರಿಸಬೇಕು ಅಂತ ಹೇಳ್ತೇವೆ. ಆಸನವನ್ನು ಅಲಂಕರಿಸುವುದು ಅಂದರೆ ಆಸನ ಸುಂದರವಾಗಿರ್ತದೆ, ಅದರಲ್ಲಿ ಈತ ಕುಳಿತ ಅಂತ ಆದರೆ ಆವಾಗ ಅದು ಮಂಡನ ಆಗ್ತದೆ, ಅಲಂಕರಣ ಆಗ್ತದೆ. ಅದರಿಂದ ವಿಷಯದ ಮಂಡನೆ ಇಲ್ಲಿ ಏನು ನಡೀತಾ ಇದೆ, ನಾನು ಸದಾಚಾರ, ಆಪದ್ಧರ್ಮ ಇವೆರಡೂ ಧರ್ಮಶಾಸ್ತ್ರದ ಅಂತರ್ಗತ ಅಂತ ಹೇಳಿದೆ. ಗೋವಿಂದ ಭಟ್ರು ಒಂದು ವಿಷಯ ಬಿಟ್ಟಿದ್ದೀರಿ, ಅನುಷ್ಠಾನವನ್ನು ಸೇರಿಸಿ ಅಂತ ನಿರೂಪಣೆ ಮಾಡಿದರು. ಅನುಷ್ಠಾನ ಸಾಮಾನ್ಯವಾಗಿ ಧರ್ಮ ಅನ್ನುವುದರ ಅಡಿಯಲ್ಲಿ ಎರಡು ವಿಷಯಗಳುಂಟು. ಒಂದು ಮಾನಸಿಕವಾದ ವಿಷಯಗಳು, ಇನ್ನೊಂದು ಶಾರೀರಿಕವಾದ ವಿಷಯಗಳು. ಶಾರೀರಿಕವಾದ ವಿಷಯಗಳನ್ನು ಅನುಷ್ಠಾನ ಅಂತ ಕರೀತೇವೆ. ಮಾನಸಿಕವಾದ ವಿಷಯಗಳನ್ನು ಧರ್ಮ ಅನ್ನುವ ಶಬ್ದದಿಂದಲೇ ಕರೀತೇವೆ. ಧರ್ಮಾನುಷ್ಠಾನ, ಧರ್ಮ ಅನ್ನುವ ಶಬ್ದಗಳನ್ನು ಈ ನಿಟ್ಟಿನಿಂದ ನಾವು ವ್ಯವಹರಿಸ್ತೇವೆ. ಇವತ್ತು ಧರ್ಮ ಅನ್ನುವುದರ ಬಗ್ಗೆ ನಾನು ಮುಂದೆ ವಿಷಯವನ್ನು ನಿರೂಪಣೆ ಮಾಡುವವರ ವಿಷಯದ ಒಳಗೆ ಪ್ರವೇಶ ಮಾಡುವುದಿಲ್ಲ. ಒಂದು ಮೇಲಿನ ದಿಕ್ಸೂಚಿ ಭಾಷಣ ಅಂತ ಇದಕ್ಕೆ ಹೆಸರು ಕೊಟ್ಟಿದ್ದಾರೆ. ಆ ನಿಟ್ಟಿನಿಂದ ಅದರ ಆಂತರ್ಯದ ಬಗ್ಗೆ ನನ್ನ ಒಂದು ಅನುಭವ ಅಥವಾ ಮಾತುಗಳನ್ನು ನಿರೂಪಣೆ ಮಾಡುವುದಕ್ಕೆ ಪ್ರಯತ್ನಿಸ್ತೇನೆ.
ನಾವೆಲ್ಲ ಪ್ರಪಂಚದಲ್ಲಿ ಬದುಕುವ ಜೀವರಾಶಿಗಳು. ಬದುಕುವುದಕ್ಕೆ ಅರ್ಹತೆಯನ್ನು ಪಡಿಬೇಕು ಅಂತಾದರೆ ಅವನಿಗೆ ಸಂಬಂಧಪಟ್ಟ ಕರ್ಮಗಳನ್ನು ಮಾಡಲೇಬೇಕು ಅಂತ ಈಶಾವಾಸ್ಯದ ಎರಡನೇ ಮಂತ್ರ ಆದೇಶಿಸ್ತದೆ. ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಛತಂಗ್ ಸಮಾಹ ಏವಂ ತ್ವಯಿ ನಾನ್ಯಥೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ ಅಂತ. ನಾವು ನಮ್ಮ ಪಾಲಿನ ಕರ್ಮವನ್ನು ಮಾಡದೇ ಹೋದರೆ ಬದುಕುವುದಕ್ಕೇ ನೈತಿಕವಾದ ಹಕ್ಕಿಲ್ಲ. ಭಾರತ ದೇಶದಲ್ಲಿ ಭಾರತೀಯನಾಗಿ ನಾವು ಬದುಕಬೇಕಾದರೆ ಈ ದೇಶದ ಶಾಸಕಾಂಗ, ಈ ದೇಶದ ಸಂವಿಧಾನ ವಿಧಾನ ಮಾಡಿದಂತಹ ವ್ಯವಸ್ಥೆಗೆ ಒಳಪಟ್ಟು ಬದುಕಬೇಕು. ಕಾನೂನನ್ನು ಉಲ್ಲಂಘಿಸಿದ ವ್ಯಕ್ತಿಗೆ ಈ ದೇಶದಲ್ಲಿ ಬದುಕುವುದಕ್ಕೆ ಹೇಗೆ ಅರ್ಹತೆ ಇಲ್ಲವೋ ಹಾಗೆ ನಾವು ಬದುಕ್ತಾ ಇರುವುದು ಭಗವಂತನ ಪ್ರಪಂಚದಲ್ಲಿ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಿರ್ಮಾಪಕನಾದಂತಹ ಭಗವಂತನ ಸರ್ಕಾರದಲ್ಲಿ ನಾವು ಬದುಕ್ತಾ ಇದ್ದೇವೆ. ಭಗವಂತನ ನಿರ್ದೇಶ, ಭಗವಂತನ ಆದೇಶ ಅದು ನಮಗೆ ಸಂಬಂಧಪಟ್ಟಂತಹ ಕಾನೂನುಗಳು. ಶ್ರುತಿಸ್ಮೃತಿ ಹರೇ ರಾಜ್ಞೆ ಯಸ್ತ ಉಲ್ಲಂಘ್ಯ ವರ್ತತೆ ಆಜ್ಞಾಚ್ಛೇದಿ ಮಮ ದ್ವೇಷಿ ನರಕಂ ಪ್ರತಿಪದ್ಯತೆ ಅಂತ ವಿಷ್ಣು ಪುರಾಣದಲ್ಲಿ ಭಗವಂತನೇ ಹೇಳುವ ಒಂದು ಮಾತು. ಶ್ರುತಿ ಸ್ಮೃತಿಗಳು ಭಗವಂತನ ಆದೇಶಗಳು. ಅದನ್ನು ಉಲ್ಲಂಘಿಸಿಕೊಂಡು ಯಾರು ಬದುಕ್ತಾನೋ ಅಂಥವ ಆಜ್ಞಾಚ್ಛೇದಿಯಾಗಿದ್ದಾನೆ, ಭಗವದ್ವೇಷಿಯಾಗಿದ್ದಾನೆ, ಅವನು ಈ ಲೋಕದಲ್ಲಿ ಬದುಕುವುದಕ್ಕೆ ಅರ್ಹನಿಲ್ಲ, ಅದಕ್ಕೆ ಸರಿಯಾದ ಶಿಕ್ಷೆ ನರಕದಲ್ಲಿ ಅವನಿಗೆ ಸಿಗ್ತದೆ ಅಂತ ಈ ಮಾತು ಹೇಳ್ತದೆ. ಶ್ರುತಿ ಸ್ಮೃತಿಗಳು ಏನನ್ನು ಹೇಳ್ತಾವೋ ಅದಕ್ಕೇನೆ ಧರ್ಮ ಅಂತ ಹೆಸರು. ಅಂದರೆ ಭಗವಂತನ ದೇಶದಲ್ಲಿ, ಭಗವಂತನ ಸೃಷ್ಟಿಯಲ್ಲಿ ನಾವು ಬಂದಿದ್ದೇವೆ ಅಂದ ಮೇಲೆ ಧರ್ಮಾಚರಣೆ ಅನ್ನುವುದು ನಮಗೆ ಕರ್ತವ್ಯವಾಗ್ತದೆ. ಅಂದರೆ ಧರ್ಮಾಚರಣೆ ಯಾರು ಮಾಡಬೇಕು, ಧರ್ಮಕ್ಕೆ ಯಾರು ಅಧಿಕಾರಿಗಳು ಅಂತ ಪ್ರಶ್ನೆ ಕೇಳಿದರೆ, ಹುಟ್ಟಿದಂತಹ ಎರಡು ಕಾಲಿನ ಮನುಷ್ಯ ಅವನು ಧರ್ಮಕ್ಕೆ ಅಧಿಕಾರಿ. ಯಾರಿಗೆ ಬುದ್ಧಿ ಇದೆ ಅವನು ಧರ್ಮಕ್ಕೆ ಅಧಿಕಾರಿ. ಪಶು ಪಕ್ಷಿಗಳು ಧರ್ಮಾಧಿಕಾರಿಗಳಲ್ಲ. ಅವಕ್ಕೆ ಒಂದು ಹಸುವನ್ನು ಕೊಂದಿತು ಅನ್ನುವ ಕಾರಣದಿಂದ ಒಂದು ಹುಲಿಗೆ ನರಕ ಪ್ರಾಪ್ತಿ ಅನ್ನುವುದಿಲ್ಲ. ಅದಕ್ಕೆ ಆಹಾರ, ಅದು ಅದರ ಕೆಲಸವನ್ನು ಮಾಡ್ತದೆ. ಆದರೆ ಮನುಷ್ಯನಿಗೆ ಯಾವಾಗ 7 ವರ್ಷ ತುಂಬುತ್ತದೆ ಅವತ್ತಿನಿಂದ ಅವ ಧರ್ಮದ ಚೌಕಟ್ಟಿಗೆ ಒಳಗಾಗ್ತಾನೆ. ಉಪನಯನದ ದಿವಸ ಅವನ ಸೊಂಟಕ್ಕೆ 3 ಸುತ್ತು ಹಗ್ಗವನ್ನು ಸುತ್ತಿದಾಗ ವೇದತ್ರಯೇಣ ಆವೃತೋಸ್ಮೀತಿ ಮನ್ಯೇತ. ಇದು ಬರೀ ಹಗ್ಗದ ಮೌಂಜಿ ಅನ್ನುವ ಮುಂಜಾ ಅನ್ನುವ ಹುಲ್ಲಿನಿಂದ ಮಾಡಿದ ಹಗ್ಗದ ಸುತ್ತಲ್ಲ, ಇದು ವೇದತ್ರಯ ಅಂತ ಭಾವಿಸಿಕೋ. ವೇದತ್ರಯದ ಬಂಧನ ಇವತ್ತಿನಿಂದ ಪ್ರಾರಂಭವಾಯಿತು. ಇಲ್ಲಿಯ ತನಕ ಕಾಮಚಾರ, ಕಾಮವಾದ, ಕಾಮಭಕ್ಷಣ, ಹೇಗೆ ಬೇಕಾದರೂ ಬದುಕುವುದು ಅನ್ನುವ ರೀತಿಯಲ್ಲಿ ಮಗು ಪಶುವಿನ ಹಾಗೆ ಬದುಕುವುದಕ್ಕೆ ಅವಕಾಶ ಇತ್ತು. ಆದರೆ ಈ 7 ವರ್ಷ ತುಂಬಿದಂತಹ ನಿನಗೆ ಇವತ್ತಿನಿಂದ ವೇದದ ಬಂಧನ ಇದೆ, ಶ್ರುತಿ ಸ್ಮೃತಿಗಳ ಆದೇಶವನ್ನು ಪಾಲಿಸಬೇಕಾದಂತಹ ಕರ್ತವ್ಯ ಇದೆ ಅಂತ ಅವತ್ತಿನಿಂದ ಈ ಮನುಷ್ಯ ಧರ್ಮದ ಬಂಧನಕ್ಕೆ ಒಳಗಾಗ್ತಾನೆ. ಕೇವಲ ವಿಪ್ರ ಸಮುದಾಯಕ್ಕೆ ಮಾತ್ರ ಧರ್ಮದ ಬಂಧನ ಇರುವುದಲ್ಲ.
ಕ್ಷಾತ್ರ ವೈಶ್ಯ ಶೂದ್ರ ಅಂತ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ ಕೃಷ್ಣ ಗೀತೆಯಲ್ಲಿ ಏನು ಹೇಳಿದ್ದಾನೆ, ಸ್ವಭಾವಕ್ಕೆ ಅನುಗುಣವಾದಂತಹ ಜೀವನ ಪದ್ಧತಿಗಳ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಆ ಪದ್ಧತಿಯಲ್ಲಿ ಆಯಾ ರೀತಿಯ ಜೀವನ ಪದ್ಧತಿಯನ್ನು ರೂಪಿಸಿಕೊಂಡಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಧರ್ಮದ ಕಟ್ಟುಪಾಡಿನಲ್ಲಿ ಬದುಕಬೇಕಾಗ್ತದೆ. ಧರ್ಮ ಅನ್ನುವ ಶಬ್ದಕ್ಕೆ ಅನೇಕ ವ್ಯಾಖ್ಯಾನಗಳು. ಪ್ರಮುಖವಾಗಿ ಯಸ್ಮಿನ್ ದೇಶೇ ಯ ಆಚಾರಃ ಪಾರಂಪರ್ಯ ಕ್ರಮಾಗತಃ ಆಮ್ನಾಯೈಹಿ ಅವಿರುದ್ಧಶ್ಚ ಸ ಧರ್ಮ ಇತಿ ಕೀರ್ತಿತಃ. ಆಚಮನ ಮಾಡುವುದು ಹಾಗೆ ಸರಿಯೋ ಹೀಗೆ ಸರಿಯೋ ಅಂತ ನಾವು ಪ್ರಶ್ನಿಸುವ ಹಾಗಿಲ್ಲ. ಅದು ಕೇಶವಾಯ ಸ್ವಾಹ ಅಂತ ಮಾಡಬೇಕು, ಋಗ್ವೇದಾಯ ಸ್ವಾಹ ಯಜುರ್ವೇದಾಯ ಸ್ವಾಹ ಅಂತ ಮಾಡಬೇಕು, ಅಥವಾ ತತ್ಸವಿತುರ್ವರೇಣ್ಯಂ ಅನ್ನುವ ಪಾದಶಃ ಆಚಮನವನ್ನು ನಡೆಸಬೇಕು, ಪೌರಾಣಿಕವಾದಂತಹ ವಿಧಾನದಿಂದ ಆಚಮನ ಮಾಡಬೇಕು. ಆಚಮನದ ಬಗೆಗಳು ಅನೇಕ ಇರಬಹುದು. ಆದರೆ ಇವನಿಗೆ ಇದು ಧರ್ಮ ಅಂತ ವ್ಯವಸ್ಥೆ ಇದೆ ನಮ್ಮಲ್ಲಿ. ಈ ಮುನಿಯ ಗೋತ್ರವನ್ನು ಹೇಳತಕ್ಕಂತಹ ವ್ಯಕ್ತಿಗೆ ಇದು ಧರ್ಮ. ಯಸ್ಮಿನ್ ದೇಶೇ ಯ ಆಚಾರ, ಪಾರಂಪರಿಕವಾಗಿ ಯಾವ ದೇಶದಲ್ಲಿ ಏನು ಅನುಷ್ಠಾನ ಬೆಳೆದು ಬಂದಿದೆ, ಆಮನಾಯೈಹಿ ಅವಿರುದ್ಧಶ್ಚ, ವೇದದ ವಿರೋಧ ಅದಕ್ಕೆ ಇರತಕ್ಕದ್ದಲ್ಲ. ವೇದ ವಿರುದ್ಧವಾಗಿ ಮೂಢನಂಬಿಕೆಯಿಂದ ಬಂದಿರಬಹುದಾದ ಅಂಧಶ್ರದ್ಧೆಯಿಂದ ಅನುಸರಿಸಿ ಬಂದ ಆ ವಿಧಾನಗಳನ್ನು ನೀನು ತ್ಯಜಿಸಬಹುದು. ಆದರೆ ಯಾವುದು ವೇದ ವಿರೋಧಿಯಾದ ವಿಷಯವಲ್ಲವೋ, ಶ್ರುತಿ ಸ್ಮೃತಿಗಳ ವಿರೋಧ ಯಾವುದಕ್ಕಿಲ್ಲವೋ ಅಂಥದ್ದು ಧರ್ಮ ಅಂತ ಕರೆಸಿಕೊಳ್ತದೆ. ಈ ರೀತಿಯ ಧರ್ಮದಲ್ಲಿ ನಾವು ಬದುಕಬೇಕು. ಆ ಧರ್ಮದ ವಿವರಣೆಯನ್ನು ಕೊಡುವುದಕ್ಕೋಸ್ಕರ ಇವತ್ತಿನ ಸಭೆ ಇದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಏನು ನಾಲ್ಕು ಪುರುಷಾರ್ಥ ಇದೆ. ಇದರಲ್ಲಿ ಪರಮ ಪುರುಷಾರ್ಥ ಅಂತೇಳಿದರೆ ಅಪವರ್ಗ ಅನ್ನೋದರಲ್ಲಿ ನಮಗೆ ಸಂಶಯ ಇಲ್ಲ. ಅಪವರ್ಗ, ಪವರ್ಗರಹಿತವಾದದ್ದು ಅಥವಾ ತ್ರಿವರ್ಗವನ್ನು ಮೀರಿ ನಿಂತಿರತಕ್ಕಂಥದ್ದು. ಪವರ್ಗ ಅಂದರೆ ಪಾಪ ಬಾ ಭ ಮ ಅನ್ನುವ ಪವರ್ಗಗಳು. ಅದರಲ್ಲಿ ಪಾಪವಾಗಲಿ, ಅಲ್ಲಿ ಮಾಡಿದಂತಹ ಕರ್ಮಕ್ಕೆ ಫಲವಾಗಲಿ, ಬಂಧವಾಗಲಿ, ಭಯವಾಗಲಿ, ಹೇಗೆ ಸ್ವರ್ಗದಿಂದ ಬೀಳ್ತೇನೆ ಅನ್ನುವ ಭಯ ಸ್ವರ್ಗದಲ್ಲಿರ್ತದಲ್ಲ, ಆದರೆ ಮೋಕ್ಷದಲ್ಲಿ ನಚ ಪುನರಾವರ್ತತೆ ಯದ್ಗತ್ವ ನನಿವರ್ತಂತೆ ತದ್ಧಾಮ ಪರಮಮ್ಮಮ, ಅಲ್ಲಿ ಹಿಂದೆ ಬರ್ತೇನೆ ಅನ್ನುವ ಭಯವೂ ಇಲ್ಲ, ಕೊನೆಯದ್ದಾಗಿ ಮರಣವಾಗಲಿ ಇಲ್ಲ. ಹೀಗೆ ಪಾಪ ಬಾ ಭ ಮ ಅನ್ನುವ ಪವರ್ಗರಹಿತವಾದದ್ರಿಂದ ಅಪವರ್ಗ ಅಂತ ಕರೆಸಿಕೊಂಡಂತಹ ತ್ರಿವರ್ಗವನ್ನು ಮೀರಿ ನಿಂತಿರುವ ನಾಲ್ಕನೆಯದ್ದು ಅದು ಪರಮ ಪುರುಷಾರ್ಥ. ಪುರುಷಾರ್ಥ ಅಂದ್ರೇನು? ಪುರುಷೈಹಿ ಅರ್ಥ್ಯಂತೆ ಇತಿ ಪುರುಷಾರ್ಥ. ಪುರುಷ ಅಂದರೆ ಗಂಡಸರು ಅಂತ ಅರ್ಥ ಅಲ್ಲ. ಪುರುಷ ಅಂತ ಹೇಳಿದರೆ ಶರೀರದಲ್ಲಿ ಇರತಕ್ಕಂತಹ ಮನುಷ್ಯ ಅಂತ ಅಷ್ಟೇ ಅರ್ಥ. ಅಕ್ಷರ ದ್ವಾವಿಮೌ ಪುರುಷೌ ಲೋಕೆ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದು. ಪುರುಷ, ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ ಅಂದರೆ ಗಂಡಸರಿಗೆ ಮಾತ್ರ ಹೇಳುವುದಲ್ಲ. ಪುರುಷು ಶೇತೆ ಪುರಿಶೇತೆ ಇತಿ ಪುರುಷ, ಶರೀರದಲ್ಲಿರ್ತಕ್ಕಂತಹ ವ್ಯಕ್ತಿತ್ವಕ್ಕೆ ಪುರುಷ ಅಂತ ಹೆಸರು, ಹುಟ್ಟಿದಂತಹ ವ್ಯಕ್ತಿ ಅಂತ ಅರ್ಥ. ಅವನಿಗೆ ಅಭಿಲಷಿತವಾದದ್ದು ಮುಖ್ಯವಾಗಿ ಧರ್ಮ, ಮಧ್ಯದಲ್ಲಿ ಅರ್ಥ ಕಾಮಗಳು, ಕೊನೆಯದ್ದಾಗಿ ಚರಮ ಗುರಿಯಾಗಿ ಮೋಕ್ಷ. ಇದರಲ್ಲಿ ಅರ್ಥ ಕಾಮ ಅಂದರೆ ಏನು? ಅರ್ಥ ಅಂದರೆ ಸಂಪಾದನೆ, ಕಾಮ ಅಂದರೆ ಸಂಪಾದಿಸಿದ್ದನ್ನು ಅನುಭವಿಸುವುದು. ಈ ಸಂಪಾದಿಸುವುದು, ಸಂಪಾದಿಸಿದ್ದನ್ನು ಅನುಭವಿಸುವುದು, ಇವೆರಡು ಆ ಕಡೆ ಈ ಕಡೆ ಒಂದು ಕಟ್ಟಿನಿಂದ ಕೂಡಿದೆ, ಒಂದು ಚೌಕಟ್ಟಿನಿಂದ ಕೂಡಿದೆ. ಆರಂಭದಲ್ಲಿ ಧರ್ಮ, ಕೊನೆಯಲ್ಲಿ ಮೋಕ್ಷ. ಈ ಧರ್ಮ ಮತ್ತು ಮೋಕ್ಷಗಳಿಗೆ ವಿರೋಧವಾಗದೇ ಇರುವ ಹಾಗೆ ಯಾರು ಅರ್ಥಕಾಮಗಳಲ್ಲಿ ಜೀವನ ನಡೆಸ್ತಾನೆ ಅವನು ನಿಜವಾಗಿ ಜೀವಿಸುವವ, ಅವನು ಈ ಸಂಸಾರದಲ್ಲಿ ಈಜುವವ. ಸಂಸಾರವನ್ನು ಈಜುವುದು ಅನ್ನುವುದೇ ಮೋಕ್ಷ. ಈಜಿ ಅಪರಂಪಾರವಾದ ಸಂಸಾರವನ್ನು ಈಜಿ ಆ ಕಡೆಯ ದಡವನ್ನು ಮುಟ್ಟುವುದಕ್ಕಲ್ವ ಮೋಕ್ಷ ಅಂತ ಹೆಸರು. ಯಾಕಂದರೆ ಮುಕ್ತಿರ್ಹಿತ್ವಾನ್ಯಥಾರೂಪಂ ಸ್ವರೂಪೇಣ ವ್ಯವಸ್ಥಿತಿ. ಆ ರೀತಿಯಾದ ಮೋಕ್ಷವನ್ನು ಆತ ಪಡಿಬೇಕು ಅಂತಾದರೆ ಸಂಸಾರದಲ್ಲಿ ಬೀಳಲೇಬೇಕು. ನದಿಯನ್ನು ದಾಟಬೇಕಾದವ ನದಿಗೆ ಇಳಿಯದೆ ದಡದಲ್ಲೇ ನಿಂತುಕೊಂಡು ನದಿಯನ್ನು ದಾಟ್ತೇನೆ ಅಂತೇಳಿ ಮಂತ್ರ ಹೇಳಿ ಆ ಕಡೆ ದಾಟುವುದಕ್ಕೆ ಸಾಧ್ಯವಾಗುವುದಿಲ್ಲ. ನದಿಗೆ ಇಳಿಬೇಕು, ಬಿಳಿದ ಮೇಲೆ ಮುಳುಗಬಾರ್ದು, ತೇಲಬೇಕು, ಈಜಬೇಕು, ಆಮೇಲೆ ನದಿಯನ್ನು ದಾಟ್ತಾನೆ. ಹಾಗೆ ನದಿ, ಈ ಸಂಸಾರ ಸಾಗರ, ಇದನ್ನು ದಾಟುವುದಕ್ಕೋಸ್ಕರ ಸಂಸಾರದಲ್ಲಿ ಬೀಳಬೇಕು. ಆದರೆ ಸಂಸಾರದಲ್ಲಿ ಮುಳುಗಬಾರ್ದು. ಮುಳುಗುವುದು ಅನ್ನುವುದು ಧರ್ಮ ಮತ್ತು ಮೋಕ್ಷವನ್ನು ಬದಿಗಿಟ್ಟು ಅರ್ಥಕಾಮಗಳಲ್ಲಿ ಮುಳುಗುವುದು. ಧರ್ಮ ಮತ್ತು ಕಾಮಗಳ ಚೌಕಟ್ಟಿನಲ್ಲಿ ಆತ ಅರ್ಥಕಾಮಗಳನ್ನು ಅನುಭವಿಸ್ತಾ ಸಾಗಿದರೆ ಆತ ಸಂಸಾರದಲ್ಲಿ ಮುಳುಗುವುದಿಲ್ಲ, ಸಂಸಾರದಲ್ಲಿ ತೇಲ್ತಾನೆ, ಸಂಸಾರವನ್ನು ದಾಟುವುದಕ್ಕೆ ಸಮರ್ಥನಾಗ್ತಾನೆ. ಆದ್ದರಿಂದ ಈ ಧರ್ಮಾರ್ಥ ಕಾಮ ಅನ್ನುವುದು ಮೋಕ್ಷ ಸಂಪಾದನೆಗೆ ಇರತಕ್ಕಂತಹ ಮೆಟ್ಟಿಲು. ನೇರವಾಗಿ ಮೋಕ್ಷದ ಎತ್ತರಕ್ಕೆ ಹಾರ್ತೇನೆ ಅಂತೇಳಿದರೆ ಕೈಕಾಲು ಮುರ್ಕೊಂಡು ಕೆಳಗೆ ಬೀಳಬೇಕಾಗ್ತದೆ. ಅಂಥವನನ್ನು ಆರೂಢ ಪತಿತ ಅಂತ ಭಾಗವತದ ಏಕಾದಶ ಸ್ಕಂದ ಕರೆಯುತ್ತೆ. ಆರೂಢ ಪತಿತ ಅಂದರೆ ಏನು? ಎತ್ತರಕ್ಕೇರಿ ಬಿದ್ದವ. ನಾವು ಕೂತಲ್ಲೇ ಕೆಳಗೆ ಕೂತು ಅಲ್ಲೇ ಬಿದ್ದರೆ ಹೆಚ್ಚೇನು ಪೆಟ್ಟಾಗುವುದಿಲ್ಲ. ಸ್ಟೇಜಿಗೆ ಬಂದು ಬಿದ್ದರೆ ಆವಾಗ ಪೆಟ್ಟಾಗುವುದು ಜಾಸ್ತಿ. ಇನ್ನೂ ಅಟ್ಟಕ್ಕೆ ಹೋಗಿ ಅಲ್ಲಿಂದ ಬಿದ್ದರೆ ಇನ್ನಷ್ಟು ಪೆಟ್ಟಾಗ್ತದೆ. ಆದ್ದರಿಂದ ನೇರವಾಗಿ ಮೋಕ್ಷಕ್ಕೆ ಹಾರ್ತೇನೆ ಅಂತ ಹಾರುವುದಕ್ಕೆ ಸಾಧ್ಯ ಇಲ್ಲ. ಆತ ಆರೂಢ ಪತಿತನಾಗಿ ಬಿಡ್ತಾನೆ. ಧರ್ಮ ಅರ್ಥ ಕಾಮಗಳೆಂಬ ಸೋಪಾನಗಳನ್ನು ಏರಿಕೊಂಡೇ ಆತ ಮೋಕ್ಷವೆಂಬಂತಹ ಅಟ್ಟವನ್ನು ಏರುವುದಕ್ಕೆ ಸಾಧ್ಯವಾಗ್ತದೆ. ಧರ್ಮ ಅನ್ನುವುದಕ್ಕೆ ಏನು ಫಲ? ಶ್ರೀಮದ್ ಭಾಗವತ ಹೇಳುವ ಹಾಗೆ ಧರ್ಮಸ್ಯ ಹ್ಯಾಪವರ್ಗಸ್ಯ ನಾರ್ಥೋರ್ಥಾಯೇಹ ಕಲ್ಪತೆ. ಸಾಮಾನ್ಯವಾಗಿ ಹೀಗೆ ಕಲ್ಪಿಸುವುದಿದೆ. ಧರ್ಮಾರ್ಥ ಕಾಮಮೋಕ್ಷ ಸಿದ್ಧ್ಯರ್ಥಂ ಇದಂ ಕರ್ಮ ಕರಿಷ್ಯೆ ಅಂತ ಸಂಕಲ್ಪ ಮಾಡುವುದುಂಟಲ್ವ. ಆದ್ದರಿಂದ ಧರ್ಮದಿಂದ ಅರ್ಥ ಸಿಗ್ತದೆ, ಅರ್ಥದಿಂದ ಕಾಮಪ್ರಾಪ್ತಿಯಾಗ್ತದೆ, ಧರ್ಮಾರ್ಥ ಕಾಮಗಳಿಂದ ಮೋಕ್ಷ ಪ್ರಾಪ್ತಿಯಾಗ್ತದೆ ಅಂತ ಹೀಗೊಂದು ಕಾರ್ಯಕಾರಣ ಭಾವವನ್ನು ಸಾಮಾನ್ಯವಾಗಿ ಆಲೋಚಿಸುವುದಿದೆ. ಆದರೆ ಧರ್ಮಾಚರಣೆ ಅನ್ನುವುದು ಸಂಪತ್ತು ಪಡೆಯುವುದಕ್ಕೋಸ್ಕರ ಅಲ್ಲ. ಧರ್ಮಸ್ಯ ಹಿ ಆಪವರ್ಗ್ಯಸ್ಯ, ಧರ್ಮ ಅನ್ನುವುದು ಅಪವರ್ಗವನ್ನು ಕೊಡುವುದಕ್ಕೋಸ್ಕರ ಇರತಕ್ಕಂಥದ್ದು. ಧರ್ಮದ ಫಲ ಮೋಕ್ಷ. ನ ಅರ್ಥ ಅರ್ಥಾಯ ಇಹ ಕಲ್ಪತೆ, ಅದಕ್ಕೆ ಅರ್ಥ ಅನ್ನುವುದು ಧರ್ಮದ ಫಲವಲ್ಲ.
ಹಾಗಾದರೆ ಸಾಮಾನ್ಯವಾಗಿ ಧರ್ಮಾನುಷ್ಠಾನ, ಅವನು ಧರ್ಮ ಅಂದರೆ ಯಜ್ಞಕರ್ಮ ಅಂತ ಆಲೋಚನೆ ಮಾಡೋಣ. ಯಜ್ಞಕರ್ಮದಲ್ಲಿ ಸಂಕಲ್ಪ ಮಾಡುವಾಗ ಧನ ಕನಕ ವಸ್ತು ವಾಹನಾದಿ ಸಂಪದ ಅಭಿವೃದ್ಧ್ಯರ್ಥಂ ಅಂತ ಸಂಕಲ್ಪ ಮಾಡಿ ದೇವತೆಗಳಿಗೆ ಆ ಯಜ್ಞದ ಮೂಲಕ ಕೊಟ್ಟು, ದೇವತೆಗಳು ಇವನನ್ನು ಪರಸ್ಪರಂ ಭಾವಯಂತ ಶ್ರೇಯ ಪರಮವಾಪ್ಸ್ಯತ ಅಂತ ಕೃಷ್ಣ ಹೇಳಿದ ಹಾಗೆ ದೇವತೆಗಳು ಇವನಿಗೆ ವೃಷ್ಟಿಯನ್ನು ಕೊಟ್ಟು ಬೆಳೆ ಬರುವ ಹಾಗೆ ಮಾಡಿ ಸಂಪದ್ವೃದ್ಧಿಯನ್ನು ಮಾಡ್ತಾರೆ. ಹಾಗಾಗಿ ಧರ್ಮದ ಫಲ ಅರ್ಥ ಅಂತ ಹೀಗೆ ಕಲ್ಪಿಸುವ ಸಾಧ್ಯತೆ ಇದೆ. ಆದರೆ ವಸ್ತುತಃ ಧರ್ಮ ಅನ್ನುವುದು ಯಾವುದೋ ಸಂಪತ್ತಿನ ಉದ್ದೇಶದಿಂದ ನಡೆಯುವಂಥದ್ದಲ್ಲ, ಅದು ಭಗವತ್ ಪ್ರೀತಿಗೋಸ್ಕರ ನಡೆಸಬೇಕು. ದೇವರ ಸರ್ಕಾರದಲ್ಲಿ ಅವನ ಪ್ರಪಂಚದಲ್ಲಿ ಬದುಕುವ ನಾವು ಅವನ ಪ್ರೀತಿಗೋಸ್ಕರ ನಮ್ಮ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಧರ್ಮಾನುಷ್ಠಾನಗಳನ್ನು ನಡೆಸಬೇಕು. ಅದಕ್ಕೆ ಬೇಕಾದ ಫಲವನ್ನು ದೇವರು ಕೊಡ್ತಾನೆ. ಆದ್ದರಿಂದ ದೇವರು ಕೊಡುವಂತಹ ಫಲದ ವಿಷಯದಲ್ಲಿ ನಾವು ಅಧಿಕಾರ ಸ್ಥಾಪನೆ ಮಾಡಬಾರ್ದು. ಕರ್ಮದಲ್ಲಿ ನಮ್ಮ ಅಧಿಕಾರ, ಅದನ್ನು ಕೊಡುವುದು ಅವನಿಗೆ ಬಿಟ್ಟದ್ದು, ಅದನ್ನು ನಾವು ಬಯಸಿ ಬಯಸಿ ಮುಂದಕ್ಕೆ ಹೋಗಬೇಕಾಗಿಲ್ಲ ಅಂತ ಹೇಳುವುದು ಭಾಗವತದ ಎತ್ತರದ ಧರ್ಮ. ಸಾಮಾನ್ಯ ವ್ಯಕ್ತಿತ್ವದಲ್ಲಿ ನಾವು ಧರ್ಮಾನುಷ್ಠಾನವನ್ನು ಎಲ್ಲ ದೇವತೆಗಳ ಪ್ರೀತಿಗೋಸ್ಕರ ಮಾಡ್ತೇವೆ. ದೇವತೆಗಳ ಪ್ರೀತಿಯಿಂದ ನಮಗೆ ಶ್ರೇಯಸ್ಸಾಗ್ತದೆ ಅನ್ನುವ ಆಲೋಚನೆಯನ್ನು ಮುಂದಿಟ್ಟುಕೊಂಡೇ ಪ್ರೇಯಸ್ಸಿನ ದೃಷ್ಟಿಯಿಂದ ಕರ್ಮಾನುಷ್ಠಾನಗಳು ನಡೀತಾವೆ. ಇದು ಧರ್ಮ. ಧರ್ಮದಿಂದ ಅರ್ಥ ಸಿಕ್ಕಿತು. ಧರ್ಮದಿಂದ ಇವತ್ತು ನಮಗೆ ಸಿಗುವುದು ಅರ್ಥ. ಆ ಅರ್ಥದ ಪ್ರಯೋಜನ ಏನು? ಅರ್ಥಸ್ಯ ಧರ್ಮೈಕಾಂತಸ್ಯ ನಾರ್ಥಸ್ಯ ಧರ್ಮೈಕಾಂತಸ್ಯ ಕಾಮೋ ಲಾಭಾಯ ಹಿ ಸ್ಮೃತಃ ಅಂತ. ಅರ್ಥದ ಫಲ ಕಾಮೋಪಭೋಗ ಅಂತ ತಿಳ್ಕೊಳ್ಬಾರ್ದು. ಅರ್ಥದ ಫಲ ಕಾಮ ಅಲ್ಲ. ಅರ್ಥ ಬಂದದ್ದನ್ನು ಧರ್ಮಕ್ಕೆ ವಿನಿಯೋಗಿಸಬೇಕು. ಆದರೆ ಚಾರ್ವಾಕ ಪ್ರಶ್ನೆ ಮಾಡ್ತಾನೆ, ಧರ್ಮದಿಂದ ಅರ್ಥ ಬಂತು, ಬಂದಂತಹ ಅರ್ಥವನ್ನು ಮತ್ತೆ ಧರ್ಮಕ್ಕೆ ವಿನಿಯೋಗಿಸುವುದು ಅಂತ ಹೇಳಿದರೆ ಧರ್ಮಾನುಷ್ಠಾನಕ್ಕೋಸ್ಕರ ಪಟ್ಟ ಕಷ್ಟವೇ ವ್ಯರ್ಥವಾಯಿತು. ಪ್ರಕ್ಷಾಳನಾಧಿಪಂಕಸ್ಯ ದೂರಾದ ಅಸ್ಪರ್ಶನಂ ವರಂ. ಕೆಸರಿನಲ್ಲಿ ಕಾಲು ಹಾಕಿ ಆಮೇಲೆ ತೊಳ್ಕೊಳ್ಳುವುದಕ್ಕಿಂತ ದೂರದಲ್ಲಿರುವುದು ಒಳ್ಳೆಯದು. ಕಷ್ಟಪಟ್ಟು ಯಜ್ಞಯಾಗ ಮಾಡಿ ಸಂಪಾದನೆ ಮಾಡಿದಂಥದ್ದನ್ನು ಮತ್ತೆ ಮತ್ತೆ ದಾನ ಮಾಡುವುದಕ್ಕೋಸ್ಕರ, ಲೋಕಕ್ಷೇಮಕ್ಕೋಸ್ಕರ ಅದನ್ನು ವಿನಿಯೋಗಿಸುವುದು ಅಂದರೆ ಸಂಪಾದನೆ ಯಾಕೆ ಮಾಡಬೇಕಿತ್ತು, ಸುಮ್ಮನೆ ಕೂತುಕೊಳ್ಬಾರ್ದಿತ್ತಾ ಅನ್ನುವ ಪ್ರಶ್ನೆಯನ್ನು ಚಾರ್ವಾಕ ವ್ಯಕ್ತಿತ್ವ ಪ್ರಶ್ನಿಸ್ತದೆ. ಆದರೆ ಭಾಗವತ ಧರ್ಮಗಳು ಸ್ವತಃ ಆಚಾರ್ಯ ಸ್ಮೃತಿ, ಕೃಷ್ಣಾಚಾರ್ಯ ಸ್ಮೃತಿ, ಹಾರೀತ ಸ್ಮೃತಿ ಇವುಗಳೆಲ್ಲ ನಮಗೆ ಆದೇಶಿಸುವುದು ಏನು ಸಂಪತ್ತು ಬಂದಿದೆ ಅದನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಬಾಳಿರೋ ಅಂತ ದಾಸ ಸಾಹಿತ್ಯ ನಿರೂಪಣೆ ಮಾಡುವ ಹಾಗೆ ದೇವರು ಕೊಟ್ಟದ್ದು. ದೇವರು ಕೊಟ್ಟ ಸಂಪತ್ತಿಗೆ ನಾವು ಟ್ರಸ್ಟಿಗಳು, ನಾವು ಥರ್ಷ್ಟಿಗಳಲ್ಲ, ನಾವು ಧರ್ಮದರ್ಶಿಗಳಿದ್ದ ಹಾಗೆ ಆ ದೇವರು ಕೊಟ್ಟ ಸಂಪತ್ತನ್ನು ನೋಡಿಕೊಂಡು ಅದನ್ನು ವಿಹಿತವಾದ ವಿಧಾನದಲ್ಲಿ ಸರಿಯಾಗಿ ಪ್ರತ್ಯರ್ಪಣೆ ಮಾಡುವುದಕ್ಕೋಸ್ಕರ ನಾವು ಟ್ರಸ್ಟಿಗಳಾಗಿದ್ದೇವೆ ಅನ್ನುವ ರೀತಿಯಲ್ಲಿ ಅರ್ಥವನ್ನು ವಿನಿಯೋಗಿಸಬೇಕು. ಹೀಗೆ ಧರ್ಮಾರ್ಥ ಕಾಮಗಳ ಬಗ್ಗೆ ಶಾಸ್ತ್ರದ ಒಂದು ಚೌಕಟ್ಟಿನಲ್ಲಿ ನಾವು ಧರ್ಮ ಅರ್ಥ ಕಾಮಗಳನ್ನು ಸ್ವೀಕರಿಸಬೇಕಾಗಿದೆ. ಇದಕ್ಕಿಂತ ಮುಖ್ಯವಾಗಿ ಇವತ್ತಿನ ಗೋಷ್ಠಿಯಲ್ಲಿ ಆ ವಿಷಯ ಧರ್ಮಾರ್ಥ ಕಾಮ ಮೋಕ್ಷಗಳು ಇಲ್ಲಿ ಪ್ರಕೃತವಾಗುವುದು ನಮ್ಮ ಜೀವನಕ್ಕೆ, ನಮ್ಮ ಪೌರೋಹಿತ್ಯಾದಿ ವಿಧಿವಿಧಾನಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳು. ನಮಗೆ ಈಗ ಆಪದ್ಧರ್ಮ ಅನ್ನುವುದು ಅದರ ಜೊತೆಗೆ ಸೇರಿಕೊಳ್ತದೆ. ಸದಾಚಾರ ಅನುಷ್ಠಾನಗಳು ಅದರ ಜೊತೆ ಜೊತೆಗೆ ಸೇರಿಕೊಳ್ತವೆ. ಸದಾಚಾರ ಅನ್ನುವುದೇ ಒಳ್ಳೆಯವರು ನಡೆದ ಮಾರ್ಗ. ಸಾಧವ ಕ್ಷೀಣದೋಷಾಸ್ಯು ಸಚ್ಛಬ್ದ ಸಾಧುವಾಚಕ ತೇಷಾಂ ಆಚರಣಂ ಯತ್ತು ಸದಾಚಾರಸ್ಸ ಉಚ್ಯತೆ ಅಂತ. ಅದು ಸಜ್ಜನರು ನಡೆದುಕೊಂಡು ಬಂದಂತಹ ವ್ಯವಸ್ಥೆ, ಅದನ್ನು ಅನುಸರಿಸಿಕೊಂಡು ನಾವು ಬದುಕಬೇಕು. ಅವರು ಹಾಗೆ ನಡೆದಿದ್ದಾರೆ. ಯಥಾತೇ ತತ್ರ ವರ್ತೇರನ್ ತಥಾ ತತ್ರ ವರ್ತೇತಾಹ ಅಂತ, ಅವರು ಹೇಗೆ ನಡೀತಾರೆ ಹಾಗೆ ನಡಿಬೇಕು ಅನ್ನುವ ರೀತಿಯ ಧರ್ಮದ ಒಂದು ಪ್ರಮಾಣ ಸದಾಚಾರ ಅಂತ ಹೇಳ್ತಕ್ಕಂತಹ ಪ್ರಮಾಣ. ಅದರ ಜೊತೆಗೆ ನಾವು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಇಷ್ಟು ಹೊತ್ತಿಗೆ ಏಳಬೇಕು ಅನ್ನುವಲ್ಲಿಂದ ಪ್ರಾರಂಭಿಸಿ ರಾತ್ರಿ ಮಲಗುವಲ್ಲಿಯ ತನಕವೂ ಕೂಡ ಬದುಕುವ ವಿಧಾನ ಏನಿದೆ ಅದು ಕೂಡ ಸದಾಚಾರ ಅಂತ ಕರೆಸಿಕೊಳ್ತದೆ. ಅದರ ಜೊತೆ ಜೊತೆಗೆ ಗ್ರಹಣಾದಿ ವಿಶೇಷ ದಿವಸಗಳಲ್ಲಿ, ಪಿತೃತಿಥಿ ಇತ್ಯಾದಿ ದಿವಸಗಳಲ್ಲಿ ನಡೆಸುವ ವಿಧಾನಗಳು ಅನುಷ್ಠಾನಗಳು ಅಂತ ಕರೆಸಿಕೊಳ್ತವೆ. ನಮ್ಮ ಜೀವನದ ನಡೆ ಅದು ಒಟ್ಟು ಸದಾಚಾರ ಅನುಷ್ಠಾನ ಅನ್ನುವ ಶಬ್ದದ ಅಡಿಯಲ್ಲಿ ಬರ್ತಾವೆ. ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ಷ್ಮಗಳ ಚಿಂತನೆ ಇಲ್ಲಿ ವಿದ್ವಾಂಸರು ನಡೆಸುವವರಿದ್ದಾರೆ. ಅದರ ಜೊತೆಗೆ ಆಪದ್ಧರ್ಮ ಅನ್ನುವ ಒಂದು ವಿಶೇಷ ವಿಷಯ ಇವತ್ತು ಪ್ರಕೃತವಾಗಲಿಕ್ಕಿದೆ. ಸಾಮಾನ್ಯವಾಗಿ ಶಾಸ್ತ್ರದಲ್ಲಿ ಆಪದ್ಧರ್ಮ ಅಂದರೆ ಧರ್ಮವನ್ನು ಅನುಷ್ಠಾನ ಮಾಡಿಕೊಂಡು ಬದುಕುವುದೇ ಸಾಧ್ಯ ಇಲ್ಲ ಅನ್ನುವ ಪ್ರಸಂಗ ಬಂದಾಗ ಧರ್ಮವನ್ನು ಮೀರಿ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ, ಬದುಕುವುದಕ್ಕೋಸ್ಕರ ಎಷ್ಟು ಧರ್ಮದ ಕಟ್ಟುಪಾಡನ್ನು ದಾಟಬಹುದೋ ಅಂತಹ ವಿಷಯಗಳನ್ನು ಆಪದ್ಧರ್ಮ ಅಂತ ಕರೀತಾರೆ. ಅದರ ಜೊತೆಗೆ ನಾವು ಆಪದ್ಧರ್ಮ ಅನ್ನುವ ವ್ಯಾಪ್ತಿಗೆ ತಂದುಕೊಳ್ಳಬಹುದಾದಂತಹ ವಿಷಯಗಳು ಅಂದರೆ, ಕೆಲವೊಂದು ಧರ್ಮಶಾಸ್ತ್ರದ ಅನುಷ್ಠಾನ ಇವತ್ತು ನಮ್ಮಿಂದ ಕಷ್ಟ ಸಾಧ್ಯ ಅನ್ನುವ ಸ್ಥಿತಿಯಲ್ಲಿ ಇದೆ. ಸಾಮಾನ್ಯ ಒಂದು ಮಾತಿದೆ, ನಮ್ಮಿಂದ ಅನುಷ್ಠಾನ ಮಾಡಲಿಕ್ಕೆ ಆಗದೇ ಇರುವ ವಿಷಯವನ್ನು ಧರ್ಮಶಾಸ್ತ್ರ ಹೇಳುವುದೇ ಇಲ್ಲ ಅಂತ. ಧರ್ಮಶಾಸ್ತ್ರ ಹೇಳಿದ್ದು ಮನುಷ್ಯನಿಗೆ ಅನುಷ್ಠಾನ ಮಾಡಬಹುದಾದ ವಿಷಯವನ್ನೇ ಹೊರತು ಮಾಡಲಿಕ್ಕೆ ಸಾಧ್ಯವಿಲ್ಲದ ವಿಷಯವನ್ನು ಧರ್ಮ ಹೇಳುವುದೇ ಇಲ್ಲ ಅಂತ. ಆದರೆ ಕೆಲವನ್ನು ಇವತ್ತು ನಾವು ಪೂರ್ತಿ ಬಿಟ್ಟಿದ್ದೇವೆ. ಹಾಗೊಂದು ಬಾಳೆ ಧರ್ಮಶಾಸ್ತ್ರ ಹೇಳಿದೆ ಅಂದರೆ ಆ ಧರ್ಮಶಾಸ್ತ್ರವನ್ನೇ ಬಿಡುವುದಕ್ಕೆ ನಾವು ಸಿದ್ಧ ಇರ್ತೇವೆ ಅಂತ ಅನೇಕ ವಿಷಯ ಉಂಟು. ನಾನಿಲ್ಲಿ ಅದನ್ನು ನಿರೂಪಿಸಬೇಕು ಅಂತಿಲ್ಲ. ಆದರೆ ನಮ್ಮಲ್ಲೇ ನಾವು ದೇವರಿಗೆ ಪೂಜೆ ಮಾಡುವಾಗ, ಇವತ್ತು ಬೆಂಗಳೂರಿನ ಫ್ಲ್ಯಾಟಿನಲ್ಲಿ ವಾಸ ಮಾಡತಕ್ಕಂಥ ವ್ಯಕ್ತಿಗಳು ಮನೆಯಲ್ಲಿ ಪುಷ್ಪದ ಗಿಡ ನೆಟ್ಟು ತಾವೇ ಕಿತ್ತು ತಂದ ಪುಷ್ಪವನ್ನು ದೇವರಿಗೆ ಏರಿಸುವುದಕ್ಕಾಗುವುದಿಲ್ಲ. ಮತ್ತು ದುಡ್ಡು ಕೊಟ್ಟು ತಂದ ಪುಷ್ಪವನ್ನೇ, ಯಾಕೆ ದುಡ್ಡು ಕೊಟ್ಟು ತಂದ ತುಳಸಿಯನ್ನೇ ದೇವರಿಗೆ ಏರಿಸುವುದು ಮನೆಯಲ್ಲಿ ಮಾತ್ರ ಅಲ್ಲ, ದೇವಸ್ಥಾನಗಳಲ್ಲೂ ನಡೆಯುವಂತಹ ಕ್ರಮ ಹೀಗಿದೆ. ಶಾಸ್ತ್ರ ಹೇಳ್ತದೆ ಹಾಗೆ ಮಾಡಬೇಡ, ಸಮಿತ್ ಪುಷ್ಪಕುಶಾದೀನಿ ಬ್ರಾಹ್ಮಣ ಸ್ವಯಮಾಹರೇತ್ ಶೂದ್ರಾನೀತೈ ಕ್ರಯಕ್ರೀತೈ ಕರ್ಮ ಕುರುವನ್ ಪತತ್ಯಧಃ ಅಂತ ಹೇಳ್ತದೆ. ನೀನು ಸ್ವತಃ ತರಬೇಕಪ್ಪ. ಸಮಿತ್ ಪುಷ್ಪ ಕುಶಾದೀನಿ ಬ್ರಾಹ್ಮಣ ಸ್ವಯಮಾಹರೇತ್, ತಾನೇ ಹೋಗಿ ಗಿಡದಲ್ಲಿ ಪ್ರಾರ್ಥನೆ ಮಾಡಿ ಕೈಮುಗಿದು ಕುಸುಮಾಧಾರೆ ಅಂತ ಅದರಲ್ಲಿ ಪ್ರಾರ್ಥಿಸಿ, ನಾನು ವಿಷ್ಣು ದೇವರ ಪೂಜೆಗೋಸ್ಕರ ಪುಷ್ಪವನ್ನು ಚಯನ ಮಾಡ್ತಾ ಇದ್ದೇನೆ, ಕ್ಷಮಸ್ವ ಪರಮೇಶ್ವರಿ ಅಂತ ಆ ವನದೇವತೆಗಳನ್ನು ಪ್ರಾರ್ಥನೆ ಮಾಡಿ ತುಳಸಿಯ ಗಿಡದ ಸನಿಹಕ್ಕೆ ಹೋಗಿ ಅದಕ್ಕೆ ಒಂದು ಚೊಂಬು ನೀರು ಬಲಗೈಯಿಂದಲೇ ಹಾಕಿ ಆ ತುಳಸಿಯಲ್ಲಿ ಪ್ರಾರ್ಥನೆ ಮಾಡಿ, ತುಳಸ್ಯಮೃತ ಜನ್ಮಾಸಿ ಸದಾತ್ವಂ ಕೇಶವಪ್ರಿಯೇ ಕೇಶವಾರ್ಥಂ ಚಿನೋಮಿ ತ್ವಾಂ ಪ್ರಸೀದ ಪರಮೇಶ್ವರಿ ಕ್ಷಮಸ್ವ ಪರಮೇಶ್ವರಿ ಅಂತ ಆಕೆಯಲ್ಲಿ ಪ್ರಾರ್ಥಿಸಿ ಆಮೇಲೆ ದೇವರಿಗೋಸ್ಕರ ಅಂತ ಅದನ್ನು ವಿಹಿತವಾದ ಕ್ರಮದಲ್ಲಿ ಬಿಡಿಸಬೇಕು. ತುಳಸಿಯನ್ನು ಕೀಳುವುದಲ್ಲ, ತುಳಸಿಯನ್ನು ಬಿಡಿಸುವುದು. ಆ ಬಿಡಿಸಿದ ಕಾರಣದಿಂದ ಅಲ್ಲಿ ಎರಡು ಎಗ್ಗೆಗಳು ಬೆಳೆಯುವ ಹಾಗೆ ಅದನ್ನು ಬಿಡಿಸಬೇಕು. ಆ ರೀತಿ ಮಾಡಿ ಆ ತುಳಸಿಯನ್ನು ವಿಹಿತ ಮಂತ್ರಗಳಿಂದ ಚಾಲಗ್ರಾಮಾದಿ ಸ್ವರೂಪಕ್ಕೆ ನಾವು ಏರಿಸಬೇಕು. ಇದು ಪೂಜಾ ವಿಧಾನ. ಆದರೆ ನಾವು 25 ರೂಪಾಯಿ ಕೊಟ್ಟು ಇಷ್ಟು ಉದ್ದದ ಹಾರ ತಂದು ದೇವರಿಗೆ ಏರಿಸುವ ವ್ಯವಸ್ಥೆಯಲ್ಲಿದ್ದೇವಲ್ವ? ಹೀಗೆ ಮಾಡಬಹುದೇ? ಶಾಸ್ತ್ರದ ಪ್ರಕಾರ ನಿಷಿದ್ಧವಲ್ಲವೇ ಅಂತ ಪ್ರಶ್ನೆ ಬಂದಾಗ ಅಂಥದ್ದನ್ನು ಮಾಡುವುದಕ್ಕೆ ಧರ್ಮಶಾಸ್ತ್ರದ ಚೌಕಟ್ಟಿನಲ್ಲಿ ಎಲ್ಲಿಯಾದರೂ ಅವಕಾಶ ಸಿಕ್ಕಿದರೆ ನಾವು ಸ್ವಲ್ಪ ಸಮಾಧಾನದಲ್ಲಿರ್ತೇವೆ. ಆದರೆ ಆ ಅವಕಾಶವನ್ನು ಧರ್ಮಶಾಸ್ತ್ರ ಕೊಡುವಾಗ ನಾಲ್ಕನೇ ಹಂತದಲ್ಲಿ ನೀನು ಕ್ರಯಕ್ರೀತವಾದದ್ದನ್ನು ದೇವರಿಗೆ ಏರಿಸಬಹುದು ಅಂತ ಒಂದು ಧರ್ಮಶಾಸ್ತ್ರ ಅವಕಾಶ ಕೊಟ್ಟಾಗ ಅಂಥದ್ದನ್ನು ತೊಳೆದೇ ಉಪಯೋಗಿಸಬೇಕು ಅಂತ ಅದು ವಿಧಾನ ಮಾಡ್ತದೆ. ನಾವೇನು ಮಾಡ್ತೇವೆ ಗೊತ್ತೋ? ಬರೀ ಪ್ರೋಕ್ಷಣೆ ಮಾತ್ರ ಮಾಡಿಬಿಡ್ತೇವೆ. ಹಾಗಲ್ಲ, ನೀರಿನಲ್ಲಿ ಮುಳುಗಿಸಿ ತೆಗೆದು ತೊಳೆದು ದೇವರಿಗೆ ಏರಿಸಬೇಕು ಅಂತ ಧರ್ಮಶಾಸ್ತ್ರ ವಿಧಾನ ಮಾಡ್ತದೆ. ಆ ವಿಧಾನಗಳನ್ನು ರೂಢಿಸಿಕೊಂಡು ಶಾಸ್ತ್ರ ನಿಷಿದ್ಧವಾದ ಕೆಲವನ್ನು ಧರ್ಮದ ಚೌಕಟ್ಟಿನಲ್ಲಿ ತರುವುದಕ್ಕೆ ಅವಕಾಶವನ್ನು ಏನು ಆಲೋಚನೆ ಮಾಡ್ತೇವೆ, ಇಂಥದ್ದು ಕೂಡ ಆಪದ್ಧರ್ಮ ಅನ್ನುವ ಒಂದು ಚೌಕಟ್ಟಿನ ಒಳಗೆ ಬರ್ತದೆ ಅನ್ನೋದು ನನ್ನ ಆಲೋಚನೆ ಇದೆ. ಆ ನಿಟ್ಟಿನಿಂದ ವಿದ್ವಾಂಸರಿದ್ದಾರೆ, ಶಾಸ್ತ್ರದ ಒಳಗೆ ಪ್ರವೇಶ ಮಾಡಿರ್ತಕ್ಕಂಥ ಹಿರಿಯರಿದ್ದಾರೆ. ಅದರಲ್ಲಿ ನಾನು ಪ್ರಭಾಕರ್ ಭಟ್ ಅವರ ಮಾತನ್ನು ಕೇಳ್ತಾ ಇರುವುದು ಇದು ಮೊದಲನೇ ಬಾರಿ. ಅವರ ಬಗ್ಗೆ ಕೇಳಿದ್ದಿದೆ. ಅವರೊಂದು ಶ್ಲೋಕ ಕಳೆದ ಬಾರಿ ಇಲ್ಲಿ ಹೇಳಿದ್ದು ಬಹಳ ಸುಂದರವಾಗಿ ಅದನ್ನು ನಾನು ನೆನೆಸಿಕೊಳ್ತೇನೆ. ಅವರು ನಿನ್ನೆ ದಿವಸ ಮಾತಾಡಿದಾಗ ಅದನ್ನು ಹೇಳಿದರು. ಜೊತೆಗೆ ಬಹುಶ್ರುತ ವಿದ್ವಾಂಸರಿದ್ದಾರೆ. ಉಳಿದ ಅವರ ಬಗ್ಗೆ ನಾನು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಪರಿಧಿಯಲ್ಲಿ ವಿಷಯಗಳನ್ನು ನಿರೂಪಿಸುವುದರ ಜೊತೆಗೆ ಪರಸ್ಪರ ಸಂವಾದದ ರೂಪದಲ್ಲಿ ಏನು ಈ ಧರ್ಮಶಾಸ್ತ್ರಗೋಷ್ಠಿ ನಡೀತಾ ಇದೆ, ಅದರ ಆರಂಭದಲ್ಲಿ ನನ್ನ ಒಂದು ಅಭಿಪ್ರಾಯವನ್ನು ಮಾತ್ರ ನಿಮ್ಮಲ್ಲಿ ಹಂಚಿಕೊಂಡಿದ್ದೇನೆ. ಇದರ ವಿಶೇಷ ಚಿಂತನೆಗಳನ್ನು ಕೊನೆಯ ಭಾಗದಲ್ಲಿ ಮತ್ತೆ ನಿರೂಪಿಸುವುದಕ್ಕೆ ಅವಕಾಶವನ್ನು ಇಲ್ಲಿ ಆಯೋಜಕರು ಕಲ್ಪಿಸಿಕೊಟ್ಟಿದ್ದಾರೆ. ನನ್ನ ನಾಲ್ಕು ಮಾತುಗಳನ್ನು ಎಲ್ಲ ಹಿರಿಯರ ಒಳಗಿರುವ ಭಗವಂತನಲ್ಲಿ ಸಮರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣಮಸ್ತು.